ಕಾನೂನಿನ ಬಗ್ಗೆ ನಾನು ಹೇಳೋದಕ್ಕಿಂತಲೂ ನಮ್ಮ ಮಾಜಿ ಮಂತ್ರಿಗಳಾದವರು ತಮ್ಮ ಅನುಭವದ ಮೂಲಕ ಒಂದೇ ಒಂದು ಮಾತು ಹೇಳಿದರು, ಅದು ಆಗಂಗಿಲ್ಲ, ಕಾನೂನು ಚೌಕಟ್ಟಲ್ಲಿ ಕೂಡೋದಿಲ್ಲ, ಸುಪ್ರೀಂ ಕೋರ್ಟು ಹೈಕೋರ್ಟು ಸುಮ್ಮನೆ ಕೂಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಭಾಳಷ್ಟು ಅರ್ಥಪೂರ್ಣವಾದಂತಹ ಮಾತು. ಅದಕ್ಕೆ ಹೇಳ್ತಾರೆ, ಸಮಾಜದಲ್ಲಿ ಆಗಲಿ ಸಂಸಾರದಲ್ಲಿ ಆಗಲಿ ಜಯಿಸಬೇಕು ಅಂತಂದರೆ ಅನುಭವ ಬೇಕಂತ. ನಮಗೆ ಅನುಭವ ಇಲ್ಲ ಅಂತಂದರೆ ಏನೇನೋ ಆಗ್ಬಿಡ್ತದೆ, ಆನೆ ನಡೆದಿದ್ದೇ ದಾರಿ ಅಂದಂಗೆ ಆಗ್ಬಿಡ್ತದೆ. ಇವತ್ತು ರಾಜಕೀಯದಲ್ಲಿರ್ತಕ್ಕಂತಹ ನಮ್ಮ ಪ್ರತಿನಿಧಿಗಳು, ಕಾನೂನು ಮಾಡ್ತಕ್ಕಂತಹ ಅಧಿಕಾರವನ್ನು ಹೊಂದಿರತಕ್ಕಂತಹ ಪ್ರತಿನಿಧಿಗಳು, ಮಂತ್ರಿಗಳು, ಮುಖಂಡರು, ಅವರಿಗೆ ಕಾನೂನಿನ ಕೊರತೆ ಇತ್ತು ಅಂತಂದರೆ ಆನೆ ನಡೆದಿದ್ದೇ ದಾರಿ ಅನ್ನುವಂತಹ ಒಂದು ಮಾತು ನಿಜ ಆಗ್ಬಿಡ್ತದೆ. ಬಟ್ ಅದು ಯಾವುದೇ ಮ್ಯಾಪ್ನಲ್ಲಿ ಸಿಗೋದಿಲ್ಲ ದಾರಿ. ಇವತ್ತಿದು ಸದಾಶಿವ ಆಯೋಗ ವರದಿಗೆ ಪ್ರತಿಯೊಂದು ಮೆಸೇಜ್ನಲ್ಲಿ ನೋಡ್ರಿ ನೀವು, ಅವೈಜ್ಞಾನಿಕ ಅನ್ನುವಂಥ ಒಂದು ಮಾತು ಬರ್ತಾ ಇದೆ. ಏನದು ಅವೈಜ್ಞಾನಿಕ ಅಂತಂದರೆ ಹೇಗೆ ಅಂದರೆ ವಿಜ್ಞಾನಿಗಳು ಮಾಡಿಲ್ಲ ಅಂತನೋ ಅಥವಾ ಯಾವ ರೀತಿಯಾಗಿ ನಾ ಆ ಒಂದು ಪದವನ್ನು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ನಾಳೆ ಎಲ್ಲಾದರೂ ನಾವು ಕೂತಾಗ, ಎಲ್ಲಾದರೂ ನಾವು ಮಾತಾಡಿದಾಗ, ಏನಾದರೂ ಕೇಳಿದಾಗ ಅದರ ಬಗ್ಗೆ ನಾವು ವಿಸ್ತಾರವಾಗಿ ಹೇಳಲಿಕ್ಕೆ ಸಾಮರ್ಥ್ಯವನ್ನು ಹೊಂದಿರಬೇಕು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದೇನು ಅಂತಂದರೆ, ಹೇಗೆ ಇದು ಅವೈಜ್ಞಾನಿಕ ಆಗಿದೆ ಅಂತಂದರೆ, ಭಾರತ ಸಂವಿಧಾನದ ಪೀಠಿಕೆಯಲ್ಲಿ ಏನು ಬರೆದಿದ್ದಾರೆ ಅಂತಂದರೆ, ಈ ದೇಶದ ಎಲ್ಲ ಪ್ರಜೆಗಳಿಗೆ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯವನ್ನು ಯಾವುದೇ ರೀತಿಯ ತಾರತಮ್ಯವನ್ನು ಮಾಡದೇನೆ ಸಮಾನವಾಗಿ ಕೊಡ್ತೀವಿ ಅನ್ನುವಂಥ ಒಂದು ಪ್ರಮಾಣವನ್ನು ಅವತ್ತು ಮಾಡಿದೆ. ಅದೇ ನಿಟ್ಟಿನಲ್ಲಿ ಮುಂದೆ ಅನುಚ್ಛೇದ 14 ಬರ್ತದೆ. 14ರಲ್ಲಿ ಏನು ಹೇಳ್ತದೆ ಅಂದರೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಕಾನೂನಿನ ಸಮಾನ ರಕ್ಷಣೆ ಎಲ್ಲರಿಗೂ ಸಿಗಬೇಕು ಅನ್ನುವಂಥ ಮಾತು ಹೇಳ್ತದೆ. 15ರಲ್ಲಿ ಏನು ಹೇಳ್ತದೆ ಅಂದರೆ, ಅದರಲ್ಲಿ ಮತ್ತೆ ಉಪಕಲಂ 1, 2, 3, 4 ಅಂತ ಬರ್ತವೆ. ಅಲ್ಲಿ ಯಾವುದೇ ಜಾತಿ, ಯಾವುದೇ ಲಿಂಗ, ಧರ್ಮ ಇವುಗಳನ್ನು ಆಧಾರವಾಗಿಟ್ಟುಕೊಂಡು ತಾರತಮ್ಯವನ್ನು ಮಾಡ್ತಕ್ಕದಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಳಿರುವಂಥ ಅಂಶಗಳು ಯಾವುದು? ಜಾತಿ, ಸಮುದಾಯ, ಧರ್ಮ, ಲಿಂಗ ಇವುಗಳನ್ನು ಆಧಾರವಾಗಿಟ್ಟುಕೊಂಡು ತಾರತಮ್ಯವನ್ನು ಮಾಡ್ತಕ್ಕದಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಕಾನೂನಲ್ಲಿ ಹೇಳಲಾಗಿದೆ. ಮುಂದುವರೆದು ಹೇಳ್ತಾರೆ, ಅದಕ್ಕೆ ಅಪವಾದವಾಗಿ ಮುಂದೆ ಬರ್ತಕ್ಕಂಥ ಉಪಛೇದದಲ್ಲಿ ಹೇಳೋದೇನಂತಂದ್ರೆ, ಹಿಂದೆ ಉಳಿದಿರ್ತಕ್ಕಂತಹ ಸಮಾಜದಲ್ಲಿ ಆರ್ಥಿಕವಾಗಿ ದುರ್ಬಲವಾಗಿರ್ತಕ್ಕಂತಹ, ಹಿಂದೆ ಉಳಿದಿರ್ತಕ್ಕಂತಹ ಒಂದು ಸಮುದಾಯವನ್ನು ಮುಂದೆ ತಗೊಂಡು ಬರಲಿಕ್ಕೆ ಸರ್ಕಾರಗಳು ಸಂವಿಧಾನದಲ್ಲಿ ಒಂದು ವಿಶೇಷವಾದಂತಹ ಕಾನೂನುಗಳನ್ನು ಮಾಡಬಹುದು ಅನ್ನುವಂಥ ಒಂದು ಅಪವಾದದ ಒಂದು ಕಾನೂನನ್ನು ಮಾಡಿದ್ದಾರೆ. ಅಲ್ಲಿ ಹೇಳ್ತಾರೆ ಯಾರ್ಯಾರಿಗೆ ಅಂತಂದ್ರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು, ಮಹಿಳೆಯರು ಮತ್ತು ಮಕ್ಕಳು, ಇವರಿಗೆ ವಿಶೇಷವಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ರಿಸರ್ವೇಷನ್ ಕಾನ್ಸೆಪ್ಟ್ ಬಂತು.